ಇವತ್ತಿನ ಎಸ್ ಎಸ್ ಕೆ ಟ್ರಸ್ಟ್ ಹಾಗೂ ದಾವಣಗೆರೆ ವಿಶ್ವವಿದ್ಯಾನಿಲಯ, I A S ಬಾಬಾ ಬೆಂಗಳೂರು ಇವರುಗಳ ಸಹಭಾಗಿತ್ವದಲ್ಲಿ ಸಂಕಲ್ಪ ಎನ್ನುವ ಉಚಿತ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ಕೇಂದ್ರದ ಉದ್ಘಾಟನೆ ಜೊತೆಗೆ ಈ ಒಂದು ಸಂಕಲ್ಪ ಅನ್ನುವ ಉಚಿತ I A S, K A S ಮತ್ತು ಇತರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾವು ತರಬೇತಿ ಕೇಂದ್ರವನ್ನು ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ. ಇದರ ಜೊತೆಗೆ ಇಲ್ಲಿ ಒಂದು ಟಾಯ್ಲೆಟ್ ಇನಾಗ್ರೇಷನ್ ಕೂಡ ಮಾಡಿದ್ದೀವಿ. ಎಲ್ ಪಿ ಲ್ಯಾಕ್ಸಿಂದ ಆ ಕಾಮಗಾರಿ ಕೂಡ ಪೂರ್ಣವಾಗಿದೆ. ಜೊತೆಗೆ ಒಂದು ಹೈಮಾಸ್ಟ್ ಲ್ಯಾಂಪ್ ಮತ್ತು ಬಾಯ್ಸ್ ಹಾಸ್ಟೆಲ್ ಅದನ್ನು ಕೂಡ ಇನಾಗ್ರೇಟ್ ಮಾಡಿದ್ದೀವಿ. ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ನೀವು ಕೂಡ ನೋಡಿದ್ದೀರಾ, ಬಹಳ ಚೆನ್ನಾಗಿ ಆಡಿಟೋರಿಯಂ ಇದೆ ಕೆಳಗಡೆ, ಇದೇ ಆವರಣದಲ್ಲಿ. ಇವತ್ತು ಕಾರ್ಯಕ್ರಮ ಸಂಕಲ್ಪ ಅಂತ. So I A S civil ಸರ್ವಿಸಸ್ನಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರಿಗೆ ಟ್ರೈನಿಂಗ್ ಕೊಡುವಂತಹ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದೀವಿ. ಇದನ್ನ ಎಸ್ ಎಸ್ ಕೆ ಟ್ರಸ್ಟ್ ಅವರು, ಅದು ಡೀಟೇಲ್ಸ್ I A S ಬಾಬಾ ಅವರು, ಡಿ ಸಿ ಅವರು, ವಿ ಸಿ ಅವರು ಹೇಳ್ತಾರೆ. ಸೊ ತಾಲೂಕು ಮಟ್ಟದಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಸ್ಕ್ರೀನಿಂಗ್ ಎಕ್ಸಾಮ್ಸ್ ಮಾಡಿ, top three hundred students, the best ones, ಅವರನ್ನ ಸೆಲೆಕ್ಟ್ ಮಾಡ್ತೀವಿ. ಆಮೇಲೆ ಈ ಕ್ಯಾಂಪಸ್ನಲ್ಲಿ ಅವ್ರದ್ದು ಟ್ರೈನಿಂಗ್, ಕೋಚಿಂಗ್ ಎಲ್ಲ ನಡೆಯುತ್ತೆ ಇಲ್ಲೇ. ಎಸ್ ಎಸ್ ಕೆ ಟ್ರಸ್ಟ್ ಈ ಮಕ್ಕಳದ ಕಂಪ್ಲೀಟ್ ಟ್ಯೂಷನ್ ಫೀಸ್ನ ನಾವು ಸ್ಪಾನ್ಸರ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ನಾನೇನು ಹೇಳಬೇಕು, I A S ಬಾಬಾ ಬಗ್ಗೆ ಹೇಳಬೇಕು ಅಂದರೆ, ನನ್ನನ್ನು ಚೀಫ್ ಗೆಸ್ಟ್ ಆಗಿ ಮೂರು ವರ್ಷದ ಕೆಳಗಡೆ ಅವ್ರದ್ದೊಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ರು. ಇನ್ವೈಟ್ ಮಾಡಿದಾಗ ಒಂದು ಬುಕ್ಲೆಟ್ ಕೊಟ್ಟಿದ್ರು, ಸಿವಿಲ್ ಸರ್ವಿಸ್ ಅಂದ್ರೆ ಏನು, ಯಾವ ರೀತಿ ಪ್ರಿಲಿಮ್ಸ್ ಅಂತೆ, ಮೇನ್ಸ್ ಅಂತೆ, ಆಮೇಲೆ next last is interview round, so ಈ ರೀತಿ ಎಕ್ಸಾಮ್ಸ್ ಇರುತ್ತೆ ಅಂತ. ಸೊ ನಾನು ಯಾವುದೇ ಪ್ರೋಗ್ರಾಮಿಗೆ ಹೋಗುವಾಗ ಮುಂಚೆ ಒಂದು ಸ್ಮಾಲ್ ರಿಸರ್ಚ್ ಮಾಡ್ತೀನಿ ಅಂದೆ. ಸೊ ಆ ರಿಸರ್ಚ್ ಮಾಡಿದಾಗ ನನಗೆ ಏನು ಅನ್ನಿಸ್ತು ಅಂದರೆ, every student should aspire to become an I A S officer ಅಂತ. ಆ ಒಂದು ಸಬ್ಜೆಕ್ಟ್ಸ್ ಎಷ್ಟು ಚೆನ್ನಾಗಿದೆ, political science subject. So it's more like being an aware citizen. Citizen ಆಗಿ ನಮ್ಮ ಕರ್ತವ್ಯ ಏನು, what we talk about ಆ ಕಾನ್ಸ್ಟಿಟ್ಯೂಷನ್, ನಮ್ಮ ಫಂಡಮೆಂಟಲ್ ರೈಟ್ಸು, ಡ್ಯೂಟೀಸು, ಜೊತೆಗೆ ಒಂದು ಜವಾಬ್ದಾರಿಯುತ ನಾಗರಿಕರು ಆಗಬೇಕು ಅಂತ ನಾವು ಹೇಳ್ತೀವಿ. ನಮ್ಮ ಒಂದು ಪರಂಪರೆ ಸಂಸ್ಕೃತಿಯಲ್ಲಿ ನಾವೇನು ವ್ಯಾಲ್ಯೂಸ್ ಬಗ್ಗೆ ಮಾತಾಡ್ತೀವಿ, ಅದ್ರ ಜೊತೆಗೆ values with added information on our rights and duties. I think that is complete empowerment to our youth. So ನಮ್ಮ ಕರಿಕ್ಯುಲಮ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟಿಗೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದೀವಿ ಈಗ ಎಜುಕೇಷನಲ್ಲಿ. ಅಕಾಡೆಮಿಕ್ಸ್ ಜೊತೆಗೆ ಸ್ಕಿಲ್ಲಿಂಗ್, ಇದ್ರ ಜೊತೆಗೆ ಈ ರೀತಿ ತರಬೇತಿಗಳು, ಯಾವ ರೀತಿ ನಮಗೆ ಡ್ಯಾನ್ಸ್ ಬೇಕು, ಡ್ರಾಮಾ, ಆಮೇಲೆ ಕಲ್ಚರ್ ಬಗ್ಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಪೊಲಿಟಿಕಲ್ ಸೈನ್ಸ್ ಸಿವಿಕ್ ಸಬ್ಜೆಕ್ಟ್ ಇದೆ, ಬಟ್ ಅದ್ರ ಜೊತೆಗೆ ಇದು ಕೂಡ ಆದರೆ related to I A S and civil services, it'll be a very good exposure to our students ಅನ್ಸುತ್ತೆ.